ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ಸೂರ್ಯ ಮೀನನ್ನ ಕರ್ಕೊಂಡು ಹಾಸ್ಪಿಟಲಿಗೆ ಬಂದು ಚೆಕಪ್ ಅಂತ ಬರ್ತಾರೆ. ಯಾಕಂದರೆ ತುಂಬಾ ಜ್ವರ ಬಂದಿರುತ್ತೆ ಮೀನಂಗೆ. ಅಲ್ಲಿ ಚೆಕಪ್ ಮಾಡಿಸ್ಬಿಟ್ಟು ಟ್ರೀಟ್ಮೆಂಟ್ ತೊಗೊಂಡು ಟ್ಯಾಬ್ಲೆಟ್ಸ್ ತೊಗೊಂಡು ಬರ್ತಾರೆ. ಇನ್ನೇನು ಮನೆಗೆ ಹೊರಡಬೇಕು ಅಂದಾಗ ಒಂದು ಆ್ಯಂಬುಲೆನ್ಸ್ ಬಂದು ನಿಂತ್ಕೊಂಡಿರುತ್ತೆ. ಅಲ್ಲಿ ಕ್ರಿಶ್ ಅಜ್ಜಿ ಅಳ್ಕೊಂಡು ಗಾಡಿಯಿಂದ ಆ್ಯಂಬುಲೆನ್ಸಿಂದ ಇಳಿತಾ ಇರ್ತಾರೆ. ಆಗ ಮೀನಾ ನೋಡಿಬಿಟ್ಟು, ರೀ ಅಲ್ಲಿ ನೋಡಿ ಕ್ರಿಶ್ ಅಜ್ಜಿ ಅಂತ ಹೇಳ್ಬಿಟ್ಟು ನೋಡಿ ಅಂದಾಗ, ಹೌದಲ್ವ, ಏನಾಯಿತು ನೋಡೋಣ ಬಾ ಅಂತ ಹೇಳ್ಬಿಟ್ಟು ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಬರ್ತಾರೆ. ನೋಡಿದಾಗ ಅಲ್ಲಿ ಕ್ರಿಶ್ಗೆ ತುಂಬಾ ಆಕ್ಸಿಡೆಂಟ್ ಆಗಿ ತುಂಬಾ ಸುಸ್ತಾಗಿ ಮಲಗಿರ್ತಾನೆ. ನೋಡಿಬಿಟ್ಟು ಸೂರ್ಯ ಎತ್ಕೊಂಡು ಬಂದು ಹಾಸ್ಪಿಟ್ಲ್ ಒಳಗಡೆ ಕರ್ಕೊಂಡು ಹೋಗ್ತಾನೆ ಟ್ರೀಟ್ಮೆಂಟ್ಗೆ. ಕೃಷ್ಣ ಕರ್ಕೊಂಡು ಒಳಗಡೆ ಬರ್ತಾರೆ. ಒಳಗಡೆ ಬಂದಾಗ ಕಣ್ಣಿಗೆ ಬ್ಯಾಂಡೇಜ್ ಹಾಕಿರ್ತಾರೆ, ತುಂಬಾ ಪೆಟ್ಟಾಗಿರುತ್ತೆ. ಅಲ್ಲಿ ಡಾಕ್ಟ್ರ್ ಹೇಳ್ತಾರೆ ಏನಾಯಿತು ಅಂತ ಹೇಳಿದಾಗ, ಸರ್ ಆಕ್ಸಿಡೆಂಟ್ ಆಯಿತು ಅಂದಾಗ ಅಲ್ಲಿ ನರೋಗೆ ಪೆಟ್ಟು ಬಿದ್ದಿದೆ, ಆಪ್ರೇಷನ್ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಸರಿ ನೀವು ಎಮರ್ಜೆನ್ಸಿಲಿ ತೊಗೊಂಡೋಗಿ ಅಂತ ಹೇಳಿ ಹೇಳ್ತಾರೆ ಡಾಕ್ಟರ್. ಆಗ ಎಮರ್ಜೆನ್ಸಿ ಹತ್ರ ತೊಗೊಂಡೋಗ್ತಾರೆ. ಕೃಷ್ಣ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಆಗ ಇಲ್ಲಿ ನೋಡಿದರೆ ಕ್ರಿಶ್ ಅಜ್ಜಿ ತುಂಬಾ ಅಳ್ತಾ ಇರ್ತಾರೆ. ತುಂಬಾ ಅಳುವಾಗ ರೋಹಿಣಿ ಹೇಳ್ತಾಳೆ, ಸಾರಿ ಮೀನಾ ಹೇಳ್ತಾಳೆ, ಅಳ್ಬೇಡಿ ಸರಿಯಾಗುತ್ತೆ, ಕೃಷ್ಣಿಗೆ ಏನೂ ಆಗಲ್ಲ ಅಂತ ಹೇಳಿ ಹೇಳಿದಾಗ ಸೂರ್ಯ ಕೇಳ್ತಾನೆ, ಏನಾಯಿತು, ಆ ಗಾಡಿಯವ್ರು ಯಾರು ಅಂತ ನಿಮ್ಗೆ ಗೊತ್ತಾಯ್ತಾ ಅಂತ ಹೇಳಿ ಕೇಳ್ತಾರೆ ಸೂರ್ಯ. ಕ್ರಿಶ್ ಅಜ್ಜಿ ಅಳ್ಕೊಂತ ಮನಸ್ಸಲ್ಲಿ ಅನ್ಕೋತಾರೆ, ಕಲ್ಯಾಣಿಗೆ ಈಗಲೇ ಫೋನ್ ಮಾಡೋಣ ಅಂದ್ಕೊಂಡ್ರೆ ಇವರು ಇಲ್ಲೇ ಇದ್ದಾರೆ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳ್ಬಿಟ್ಟು ಅಳ್ತಾ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾರೆ. ಸೂರ್ಯ ಹೇಳ್ತಾನೆ, ಅಮ್ಮ ಅಳ್ಬೇಡಿ, ಇಲ್ಲಾಂದರೆ ಕ್ರಿಶು ಕೂಡ ಭಯ ಪಡ್ತಾನೆ, ಕ್ರಿಶ್ಗೆ ಆಪ್ರೇಷನ್ ಆಗೋವರೆಗೂ ನಾನು ಮೀನಾ ಇಬ್ಬರು ಕೂಡ ನಿಮ್ಮ ಜೊತೆ ಇರ್ತೀವಿ, ಅಳ್ಬೇಡಿ, ಧೈರ್ಯ ತಗೊಳ್ಳಿ ಅಂತ ಹೇಳಿ ಸಮಾಧಾನ ಮಾಡ್ತಾನೆ ಸೂರ್ಯ. ಸೂರ್ಯ ಹೇಳ್ತಾನೆ, ಮೀನಾ ನೀನು ಅಲ್ಲೋಗಿ ಕೂತ್ಕೋ ಹೋಗು, ನಿನಗೂ ಸುಸ್ತಿದೆ ಅಲ್ವೋ ಕೂತ್ಕೋ ಅಂತ ಹೇಳಿದಾಗ ಆಗ ರೋಹಿಣಿ ತಾಯಿ ಕೇಳ್ತಾರೆ, ಏನಾಯ್ತಮ್ಮ ನಿನಗೆ ಅಂತ ಕೇಳಿದಾಗ, ಇಲ್ಲ ಸ್ವಲ್ಪ ತುಂಬ ಜ್ವರ ಇತ್ತು, ನಾನು ಡ್ರಿಪ್ಸ್ ಹಾಕೊಳಕ್ಕಂತ ಬಂದೆ, ಈಗ ಹಾಕ್ಕೊಂಡು ಹೋಗ್ತಾ ಇದ್ವಿ, ಅಷ್ಟರಲ್ಲಿ ನೀವು ಸಿಕ್ಕ್ರಿ ಅಂತ ಹೇಳಿ ಹೇಳ್ತಾಳೆ ಮೀನಾ. ಇನ್ನೊಂದು ಕಡೆ ರೋಹಿಣಿ ಮನೋಜ್ ಇಬ್ಬರು ಕೂಡ ಶಾಪಲ್ಲಿ ಬ್ಯುಸಿಯಾಗಿರ್ತಾರೆ. ಅಲ್ಲಿ ಒಬ್ಬರು ಫ್ರಿಜ್ ತೋರಿಸ್ತಾ ಇದ್ರೆ ಇನ್ನೊಬ್ಬರು ಬ್ಯುಸಿಯಾಗಿರ್ತಾರೆ. ಮನೋಜ್ ತುಂಬಾ ಬ್ಯುಸಿಯಾಗಿರುವಾಗ ಒಂದು ಕಾಲ್ ಬರುತ್ತೆ. ರೋಹಿಣಿ ನಿನಗೆ ಕಾಲ್ ಬರ್ತಾ ಇದೆ ನೋಡು, ಯಾವುದೋ ಇನ್ಶಿಯಲಲ್ಲಿ ಬರ್ತಾ ಇದೆ ಅಂತ ಹೇಳಿದಾಗ, ಹೌದಾ ಇದು ನಮ್ಮ ಕ್ಲೈಂಟು, ಒಂದು ನಿಮಿಷ ಇರಿ ನಾನು ಮಾತಾಡ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಆಚೆ ಈ ಕಡೆ ಬರ್ತಾಳೆ ಸೈಡಿಗೆ. ಅಮ್ಮ ಏನಮ್ಮ ನೀನು ಫೋನ್ ಮಾಡಬೇಡ ಅಂತ ಹೇಳ್ದೆ ತಾನೇ, ಏನಕ್ಕೆ ಮಾಡ್ತಾ ಇದೀಯ ಅಂತ ಹೇಳಿದಾಗ ಅಳ್ಕೊಂಡು ರೋಹಿಣಿ ತಾಯಿ ತುಂಬಾ ಅಳ್ತಾ ಇರ್ತಾಳೆ. ನಮ್ಮ ಕಲ್ಯಾಣಿ ನಿಮ್ಮ ಕ್ರಿಶ್ಗೆ ಈ ಥರ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿದಾಗ ತುಂಬಾ ಕೋಪ ಮಾಡಿಕೊಂಡು, ಅಲ್ಲ ನಿನಗಷ್ಟು ಸರಿಯಾಗಿ ನೋಡ್ಕೊಳ್ಳೋಕ್ಕಾಗಲ್ವ, ನಿನಗೆ ಯಾವ ಹಾಸ್ಪಿಟ್ಲಲ್ಲಿ ಇದೆಯಾ ಅಂತ ಹೇಳಿದಾಗ, ನಾನು ಲಾಸ್ಟ್ ಟೈಮ್ ಅಡ್ಮಿಟ್ ಆಗಿದ್ನಲ್ಲ ಆ ಆಸ್ಪತ್ರೆಯಲ್ಲಿ ಇದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಈಗಲೇ ನಾನು ಬರ್ತೀನಿ ನೋಡೋಕ್ಕೆ, ಕೃಷ್ಣ ನೋಡೋಕ್ಕೆ ಅಂತ ಹೇಳಿದಾಗ, ನಿನಗೆ ಬರೋಕ್ಕಾಗಲ್ಲ ಬರಬೇಡ ಅಂತ ಹೇಳಿ ಹೇಳ್ತಾರೆ. ಯಾಕೆ ಏನಾಯಿತು ಅಮ್ಮ ಅಂತ ಹೇಳಿದಾಗ, ಇಲ್ಲ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಇಲ್ಲೇ ಇದ್ದಾರೆ ಅಂದಾಗ, ನೀನು ಫೋನ್ ಮಾಡಿ ಕರೆದು ಬಿಟ್ಟಿದ್ಯಾ ಅವರಿಗೆ ಅಂತ ಹೇಳಿ ಹೇಳ್ತಾಳೆ ರೋಹಿಣಿ. ಇಲ್ಲಮ್ಮ ನಾನು ಫೋನ್ ಮಾಡಿಲ್ಲ, ಏನೋ ಮೀನಿಗೆ ತುಂಬ ಜ್ವರ ಇತ್ತಂತೆ, ಹಾಸ್ಪಿಟ್ಲಿಗೆ ಚೆಕಪ್ಪಿಗಂತ ಬಂದಿದ್ದರು, ನನ್ನನ್ನು ನೋಡಿದರು ಅಂತ ಹೇಳಿದಾಗ, ಅಮ್ಮ ನಾನು ಈಗಲೇ ನಾನು ಕೃಷ್ಣ ನೋಡಬೇಕು ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಎಮರ್ಜೆನ್ಸಿಗೆ ತೊಗೊಂಡೋಗಿದ್ದಾರೆ ಅಂತ ಹೇಳಿ ಹೇಳ್ತಾಳೆ ರೋಹಿಣಿ ತಾಯಿ. ಆಗ ಆಯ್ತಮ್ಮ ಅವ್ರು ಹೋದ್ಮೇಲೆ ನನಗೆ ಹೇಳು, ನಾನು ಬರ್ತೀನಿ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ರೋಹಿಣಿ.
ರೋಹಿಣಿ ಫೋನ್ ಕಟ್ ಮಾಡಿದ ಮೇಲೆ ನಾನು ಹೇಗೆ ಹೋಗೋದು ಹಾಸ್ಪಿಟಲಿಗೆ ಅಂತ ಪ್ಲ್ಯಾನ್ ಮಾಡಿ ಮನೋಜ್ ಬನ್ನಿ ಇಲ್ಲಿ ಅಂತ ಹೇಳಿ ಹೇಳ್ತಾಳೆ. ಏನು ರೋಹಿಣಿ ಅಂದಾಗ, ನಾವೊಂದು ಈ ಥರ ಪ್ಲ್ಯಾನ್ ಮಾಡಿದರೆ ಹೇಗೆ ಅಂತ ಹೇಳಿ ಹೇಳಿದಾಗ ಏನದು ಅಂತ ಕೇಳ್ತಾನೆ ಮನೋಜ್. ಅಲ್ಲ ಮನೋಜ್, ಈಗ ನಾವೊಂದು ಐಟಮ್ನ ಹೇಗಾದರೂ ಮಾಡಿ ಹಾಸ್ಪಿಟಲಿಗೆ ಇಲ್ಲ ಹೋಟೆಲ್ಗೆ ಕೊಟ್ಟರೆ ಹೇಗಿರುತ್ತೆ, ಫ್ರೀಯಾಗಿ ಕೊಟ್ಟು ಆಮೇಲೆ ನಮ್ಮ ಶಾಪ್ನ ಪ್ರಮೋಟ್ ಮಾಡಿದರೆ ಅವ್ರಿಗೆ ಬೇಕಾಗಿರೋ ವಸ್ತು ಬಂದು ತಗೊಳ್ತಾರೆ ಅಂತ ಹೇಳಿ ಹೇಳ್ತಾರೆ. ಏನು ಕೊಡೋದು ಅಂತ ಹೇಳಿದಾಗ, ಇಲ್ಲ ಈ ವಾಟರ್ ಹೀಟರ್ ಕೊಟ್ಟರೆ ಹೇಗಿರುತ್ತೆ ಅಂತ ಹೇಳಿ, ಕೆಟಲ್ ಕೊಟ್ಟರೆ ಹೇಗಿರುತ್ತೆ ಅಂತ ಹೇಳಿ ಹೇಳ್ತಾರೆ. ಅದು ಬೆಸ್ಟ್ ಐಡಿಯಾನೇ ಅಂದಾಗ, ಆಯಿತು ಅದನ್ನು ಮುಂದೆ ಮಾಡೋಣ ಅಂತ ಅಂದಾಗ, ಇವತ್ತಿಂದಾನೇ ಮಾಡಬೇಕು ಮನೋಜ್, ನಾನು ಇಲ್ಲಿ ಪಕ್ಕದಲ್ಲಿ ಒಂದು ಹಾಸ್ಪಿಟಲ್ ಇದೆ, ನಾನಲ್ಲಿ ಹೋಗ್ಬಿಟ್ಟು ನಾನು ಕೊಟ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ಕೆಟಲ್ನ ಪ್ಯಾಕ್ ಮಾಡಿಕೊಂಡು ಹೋಗ್ತಾಳೆ. ಹೋದಾಗ ಇನ್ನೊಂದು ಕಡೆ ಹಾಸ್ಪಿಟಲಲ್ಲಿ ಡಾಕ್ಟ್ರು ಆಚೆ ಬಂದು, ಇಲ್ಲ ಮಗು ಈಗ ಸೇಫಾಗಿದೆ, ಈಗ ಆರಾಮಾಗಿದೆ, ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ ಅಂತ ಹೇಳ್ಬಿಟ್ಟು ಬಂದು ಆಚೆ ಹೇಳ್ತಾರೆ ಡಾಕ್ಟರ್. ರೋಹಿಣಿ ತಾಯಿ ಹೇಳ್ತಾರೆ, ಆಯ್ತಮ್ಮ ನಿನಗೂ ಹುಷಾರಿಲ್ಲ, ಮನೆಗೆ ಹೊರಡಿ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇಲ್ಲಮ್ಮ ಈಗ ಹೇಗೋ ಡಿಸ್ಚಾರ್ಜ್ ಮಾಡ್ತೀನಿ ಅಂತ ಹೇಳ್ತಿದಾರಲ್ಲ, ಡಿಸ್ಚಾರ್ಜ್ ಮಾಡಿಬಿಟ್ಟು ಹೋಗ್ತೀವಿ ಅಂದಾಗ, ಇಲ್ಲಪ್ಪ ನೀವು ಹೊರಡಿ ಅಂತ ಹೇಳಿ ರೋಹಿಣಿ ತಾಯಿ ತುಂಬಾ ಫೋರ್ಸ್ ಮಾಡ್ತಾ ಇರ್ತಾರೆ. ಈ ಕಡೆ ರೋಹಿಣಿ ಕೂಡ ಅದೇ ಟೈಮಲ್ಲಿ ಬರ್ತಾಳೆ. ರೋಹಿಣಿ ಹಾಸ್ಪಿಟ್ಲ್ ಒಳಗಡೆ ಬರ್ತಾಳೆ. ಇವರಿಬ್ಬರು ಕೂಡ ಸೂರ್ಯ, ಮೀನಾ ಮತ್ತು ರೋಹಿಣಿ ತಾಯಿ ಮೂರು ಜನ ICU ಮಗುನ ನೋಡೋಕ್ಕೆ ಒಳಗಡೆ ಹೋಗ್ತಾರೆ. ಅದೇ ಟೈಮಲ್ಲಿ ಬಂದು ಮ್ಯಾನೇಜರ್ ಎಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ರಿಸೆಪ್ಷನ್ ಹತ್ರ ಕೇಳ್ತಾಳೆ ರೋಹಿಣಿ. ಆಗ ಅಲ್ಲಿದ್ದಾರೆ ನೋಡಿ ಅಂದಾಗ, ಸರ್ ನಾನು ಈಗ ನಮ್ಮದು ಒಂದು ಶಾಪ್ ಓಪನ್ ಆಗಿದೆ, ಎಲ್ಲರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಫ್ರೀಯಾಗಿ ನಾನು ಕೆಟಲ್ ಕೊಡ್ತಾಯಿದ್ದೀನಿ ಇದು, ಯಾಕಂದರೆ ನಾವು ಹೊಸದಾಗಿ ಶಾಪ್ ಓಪನ್ ಮಾಡಿದ್ದೀವಲ್ಲ, ಸ್ವಲ್ಪ ಪ್ರಮೋಟಿಗೋಸ್ಕರ ಕೊಡ್ತಾಯಿದ್ದೀನಿ ಸರ್ ಅಂತ ಹೇಳಿದಾಗ, ಸರಿ ಆಯ್ತಮ್ಮ ಅಂತ ಹೇಳಿ ನೀವು ಹೋಗಿ ಕೊಡಿ ಅಂತ ಹೇಳಿ ಹೇಳ್ತಾರೆ. ಆಗ ಎಲ್ಲ ಒಳಗಡೆ ICU ಅಲ್ಲಿ ಬಂದು ಎಲ್ಲ ಮಕ್ಕಳಿಗೂ ಕೊಡ್ತಾ ಬರ್ತಾ ಇರ್ತಾಳೆ. ನೋಡೋಣ ಮಗು ಹೇಗಿದೆ ಅಂತ ಹೇಳ್ಬಿಟ್ಟು, ಕ್ರಿಶ್ ಹೇಗಿದ್ದಾನೆ ಅಂತ ನೋಡೋಣ ಅಂತ ಈ ಥರ ಪ್ಲ್ಯಾನ್ ಮಾಡಿಕೊಂಡು ಹಾಸ್ಪಿಟ್ಲ್ ಒಳಗಡೆ ಬರ್ತಾಳೆ ರೋಹಿಣಿ. ಎಲ್ಲರಿಗೂ ಒಂದೊಂದು ಮಗುಗೆ ಕೊಡ್ತಾ ಒಂದು ಕೆಟಲ್ನ ಬರ್ತಾ ಇರ್ತಾಳೆ. ಇನ್ನೇನು ICU ಆ ರೂಮ್ಗೆ ಈ ರೂಮ್ಗೆ ಒಂದೇ ಆಪೋಸಿಟ್ ಆಪೋಸಿಟ್ ಡೋರ್ ಇರುತ್ತೆ. ಹಿಂಗೆ ಓಪನ್ ಮಾಡಿ ನೋಡಿದಾಗ ಮೀನಾ ಸೂರ್ಯ ಆಪೋಸಿಟಾಗಿ ಆ ಡೋರಿಂದ ಬರ್ತಾ ಇರ್ತಾರೆ. ಏ ನೀನೇನು ಪೌಡ್ರಮ್ಮ ಇಲ್ಲಿ ಅಂತ ಹೇಳ್ಬಿಟ್ಟು ಸೂರ್ಯ ಕೇಳಿದಾಗ, ಇಲ್ಲ ನಾವು ಇಲ್ಲಿ ಕೆಟಲ್ ತೊಗೊಂಡು ನಾನು ಎಲ್ಲರಿಗೂ ಕೂಡ ಫ್ರೀಯಾಗಿ ಕೊಡಬೇಕು ಅಂತ ಬಂದಿದ್ದೀನಿ ಅಂದರೆ, ಹಂಗಂದರೆ ನಿಮ್ಮ ಅಂಗಡಿ ದಿವಾಳಿ ಮಾಡಬೇಕು ಅಂತ ಕೂತಿದ್ದೀರಾ ಅಂತ ಹೇಳಿದಾಗ, ಹಾಗೇನೂ ಇಲ್ಲ, ಇದನ್ನು ಕೊಟ್ಟು ನಾನು ಸ್ವಲ್ಪ ಪ್ರಮೋಟ್ ಮಾಡಿದರೆ ನಮ್ಮ ಶಾಪಲ್ಲಿ ಏನೇನು ಬೇಕು ಇದು ಹಾಸ್ಪಿಟ್ಲಲ್ಲಿ ತೊಗೊಳ್ತಾರೆ ಅಂದಾಗ, ಇದು ಒಳ್ಳೆ ಪ್ಲ್ಯಾನ್ ಇದೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಹೌದಾ, ಇಲ್ಲಿ ಎಷ್ಟು ವಾರ್ಡ್ ಇದೆ ಅಂದಾಗ, ನೀವೇನು ಇಲ್ಲಿ ಬಂದಿರೋದು ಅಂತ ಹೇಳ್ಬಿಟ್ಟು ಮೀನಂಗೆ ರೋಹಿಣಿ ಕೇಳ್ತಾಳೆ. ಇಲ್ಲ ನನಗೆ ಹುಷಾರಿರ್ಲಿಲ್ವಲ್ಲ, ನಾವು ಬಂದಿದ್ವಿ, ಸ್ವಲ್ಪ ಒಂದು ಚಿಕ್ಕ ಮಗು ಅವತ್ತು ನಮ್ಮ ಮನೆಗೆ ಬಂದಿತ್ತಲ್ಲ, ಆ ಮಗುಗೆ ಆಕ್ಸಿಡೆಂಟ್ ಆಗಿದೆ, ಅದನ್ನು ನೋಡ್ತಾ ಇದ್ದೀವಿ ಅಂದಾಗ, ಎಲ್ಲಿ ಇರೋದು ಆ ಮಗು ಅಂತ ಕೇಳಿ ಹೇಳಿದಾಗ, ಹೌದು ಅವರು ಯಾರು ಅಂತಲೂ ಗೊತ್ತಿಲ್ಲದೆ ನೀನೇನು ಕೇಳ್ತಾ ಇದೆಯಾ ಪೌಡ್ರಮ್ಮ ಅಂತ ಹೇಳಿ ಸೂರ್ಯ ಕೇಳಿದಾಗ, ಇಲ್ಲ ಮಗು ಅಂದ್ರಲ್ಲ ಹಾಗಾಗಿ ಕೇಳಿದೆ ಅಂತ ಹೇಳಿ ಹೇಳ್ತಾರೆ. ಒಳಗಡೆ ಇದ್ದಾರೆ ಅಂದಾಗ ನೋಡೋಕ್ಕಂತ ಹೋಗ್ತಾ ಇರ್ತಾರೆ. ಆಗ ರೋಹಿಣಿ ಒಳಗಡೆ ಹೋಗೋಕ್ಕೆ ಮುಂಚೆ ಸೂರ್ಯ ಹೇಳ್ತಾನೆ, ನಿಲ್ಲು ನಿಲ್ಲು ಏನೋ ಸರಿ ಇಲ್ಲ ಅಂತ ಹೇಳಿ ಹೇಳಿದಾಗ, ಏನಾಯಿತು ಅಂತ ಹೇಳಿ ರೋಹಿಣಿ ಕೇಳ್ತಾಳೆ.
ಆಗ ಸೂರ್ಯ ಹೇಳ್ತಾನೆ, ಇಲ್ಲ ಪೌಡ್ರಮ್ಮ, ಈ ತಗೋ ಇದು ವಿಸಿಟಿಂಗ್ ಕಾರ್ಡು, ಹೇಗೋ ಈಗ ಎಲ್ಲ ಹಾಸ್ಪಿಟಲ್ ಹೋಗ್ತಾ ಇದ್ದೀರಲ್ವಾ, ಈ ವಿಸಿಟಿಂಗ್ ಕಾರ್ಡ್ ತೊಗೊಂಡು ಎಲ್ಲರಿಗೂ ಕೊಟ್ಟರೆ ಸ್ವಲ್ಪ ನಮ್ಮದು ಕಾರು ಬಿಸ್ನೆಸ್ಸು ಚೆನ್ನಾಗಾಗುತ್ತೆ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳ್ಬಿಟ್ಟು ಕಾರ್ಡ್ ಇಸ್ಕೊಂಡು ಹೋಗ್ತಾಳೆ. ಸರಿ ನೀವು ಹೊರಡಿ, ಮೀನಾ ನಿನ್ಗೆ ಹುಷಾರಿಲ್ಲ ಅಂದ್ರಲ್ಲ ಹೊರಡಿ, ನಾನು ಕೆಲಸ ಮುಗಿಸ್ಕೊಂಡು ಹೋಗ್ತೀನಿ ಅಂದಾಗ, ಇಲ್ಲ ಪಾಪ ಅವ್ರ ಹತ್ರ ಯಾರೂ ಇಲ್ಲ, ನಾನೇ ಇರಬೇಕು ಅಂತ ಹೇಳಿ ಮೀನಾ ಅವರು ಸೂರ್ಯ ತಿಂಡಿ ತರಕ್ಕಂತ ಹೋಗ್ತಾರೆ. ರೋಹಿಣಿ ಒಳಗಡೆ ಹೋಗ್ಬಿಟ್ಟು, ಕ್ರಿಶ್ ನಾನು ನಿನ್ನ ಅತ್ತೆ ಬಂದಿದ್ದೀನಿ, ಎದ್ದಳು ಕ್ರಿಶ್, ಏನಾಯಿತು ಎದ್ದಳು, ಯಾಕೋ ಕಣ್ ತೆಗಿತಿಲ್ಲ, ನಿನ್ನ ಕಣ್ಣು ನೋಡೋಕ್ಕಂತೂ ಆಗಲ್ಲ, ಎದ್ದಳು, ನಾನು ನಿಮ್ಮ ಅತ್ತೆ ಬಂದಿದ್ದೀನಿ ಎದ್ದಳು ಅಂತ ಹೇಳ್ಬಿಟ್ಟು ರೋಹಿಣಿ ತುಂಬಾ ಅಳ್ತಾ ಇರ್ತಾಳೆ. ರೋಹಿಣಿ ತಾಯಿ ಸುಮ್ಮನೆ ರಮ್ಮ ರೋಹಿಣಿ, ಏನೂ ಆಗಲ್ಲ, ಹುಷಾರಾಗ್ತಾನೆ ಅಂತ ಹೇಳಿ ಸಮಾಧಾನ ಮಾಡ್ತಾ ಇರ್ತಾರೆ. ಆಗ ರೋಹಿಣಿ ಹೇಳ್ತಾಳೆ, ಅಲ್ಲಮ್ಮ ಇವನಿಗೂ ನೋಡ್ಕೊಳ್ಳೋಕ್ಕಾಗಲ್ವಾ ನಿನಗೆ ಹುಷಾರಾಗಿ, ಏನಮ್ಮ ನೀನು ಮಾಡ್ತಾ ಇದ್ದೆ ಅಂದಾಗ, ನನಗೆ ಗೊತ್ತಿಲ್ಲಮ್ಮ, ಹೊರಗಡೆ ಆಟ ಆಡ್ತಾ ಇದ್ದ, ಸಡನ್ನಾಗಿ ಗಾಡಿ ಬಂದು ಇದು ಆಕ್ಸಿಡೆಂಟ್ ಆಗೋಗಿದೆ, ಏನು ಮಾಡೋದು ಅಂತ ಹೇಳಿ ಗೊತ್ತಾಗದೆ ನಾನೇ ತುಂಬಾ ಟೆನ್ಷನ್ ಆಗ್ಬಿಟ್ಟಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ರೋಹಿಣಿ ಆಯ್ತಮ್ಮ ನಾನು ಹೊರಡ್ತೀನಿ, ನಾನು ಕೃಷ್ಣಗೂ ಹುಷಾರದ್ನು ಆದಾಗ ಬರ್ತೀನಿ ಅಂತ ಹೇಳಿ ಹೇಳಿದಾಗ, ಸರಿಯಮ್ಮ ನೀನು ಹೋಗು, ಈಗ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಬರ್ತಾರೆ ಹೊರಡು ಅಂದಾಗ ಸರಿ ಅಂತ ಹೇಳಿ ಬರ್ತಾ ಇರ್ತಾರೆ. ಆಚೆ ಬಂದಾಗ ಮೀನಾ ಸೂರ್ಯ ಊಟ ತಗೊಂಡು ರೋಹಿಣಿ ಅಂತ ಹೇಳಿ ಕರೀತಾರೆ. ಸರಿ ನೀವು ಇನ್ನೂ ಹೋಗಿಲ್ವಾ ಅಂತ ಹೇಳಿದಾಗ, ಇಲ್ಲ ನಾನು ಡಿಸ್ಚಾರ್ಜ್ ಮಾಡಿಸ್ಬಿಟ್ಟು ಹೋಗಬೇಕು, ಅವ್ರ ಹತ್ರ ಅವ್ರ ಜೊತೆ ಯಾರೂ ಇಲ್ಲ ಅಂತ ಹೇಳಿ ಹೇಳ್ತಾಳೆ ಮೀನಾ. ಆಗ ಸೂರ್ಯ ಹೇಳ್ತಾನೆ, ಅಲ್ಲ ಅವ್ರ ಅತ್ತೆ ಇದ್ದಾರೆ ಅಂತ ಹೇಳಿದ್ರಲ್ಲ, ದುಬೈನೇ ಇಂಪಾರ್ಟೆಂಟ್ ಆಗೋಯ್ತಾ, ದುಡ್ಡು ಇಂಪಾರ್ಟೆಂಟ್ ಆಗೋಯ್ತಾ, ನನ್ನ ಹತ್ರ ಇರಬೇಕಾಯಿತು, ಹೊಡೆದು ಸಾಯ್ಸಾಕ್ಬಿಡ್ತಿದ್ದೆ ಅಂದಾಗ ನಿಮಗೇನಕ್ಕೆ ಬೇಕು ಅಂತ ಹೇಳ್ಬಿಟ್ಟು ರೋಹಿಣಿ ಕೇಳ್ತಾಳೆ. ಆಗ ಸೂರ್ಯಂಗೆ ಒಂದು ಕಡೆ ಡೌಟ್ ಬರುತ್ತೆ, ಇವ್ರು ಯಾಕೆ ಈ ಥರ ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ರೋಹಿಣಿ ಕೂಡ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾಳೆ. ಇನ್ನೊಂದು ಕಡೆ ರೋಹಿಣಿ ನಾನು ಕಂಟ್ರೋಲಲ್ಲಿ ಇರಬೇಕು, ಜಾಸ್ತಿ ಮಾತಾಡಬಾರ್ದು ಅಂತ ಹೇಳ್ಬಿಟ್ಟು ಸೈಲೆಂಟಾಗಿ ನಿಂತಿರ್ತಾಳೆ. ಮೀನಾ ನಿನಗೆ ಸುಸ್ತಾಗಿಲ್ವಾ, ಮನೆಗೆ ಹೋಗು ಯಾಕೆ ಜ್ವರ ಬಂದಿದೆ ಅಲ್ವಾ ಅಂತ ಹೇಳಿ ಮತ್ತೆ ಹೇಳ್ತಾಳೆ. ಇಲ್ಲ ನಾನು ಡಿಸ್ಚಾರ್ಜ್ ಮಾಡಿಬಿಟ್ಟು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಮೀನಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಯಾಗಿ ಕಾಯ್ತಾರಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.